Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ನಿನ್ನೆ ನೈಟ್ ಅಂದ್ಕೊಂಡಿದ್ದೆ. ಸೊ ಇವತ್ತು ಬೆಳಗ್ಗೆ 7 ಗಂಟೆವರೆಗೂ ನಿದ್ದೆ ಮಾಡಿದ್ದೀವಿ. 7, 7:30 ಆಗಿತ್ತು ನಾನು ಎದ್ದು. ಯಾಕಂದರೆ ನನ್ನ ಮಗಳು ನೆನ್ನೆ ನೈಟು 12 ಗಂಟೆವರೆಗೂ ಆಟ ಆಡ್ಕೊಂಡು ಕೂತಿದ್ಲು. ಸೊ ಮಲಗು ಅಂದರೂ ಮಲಗಲಿಲ್ಲ, ಎಷ್ಟು ಉಗಿದ್ರೂ ಮಲಗ್ತಾ ಇರಲಿಲ್ಲ. ಹಾಗಾಗಿ 12 ಗಂಟೆವರೆಗೂ ನಾನು ಅವಳು ಎದ್ದಿದ್ದು. ಅದಕ್ಕೆ ಬೆಳಗ್ಗೆ ಬೇಗ ಏಳೋಕ್ಕಾಗಲಿಲ್ಲ. ಅವಳು ಎದ್ದಿದ್ರೆ ನಾನು ಎದ್ದೇಳ್ತಿದ್ದೆ. ಸೊ ಅವಳು ಮಲಗಿದ್ಲು, ಹಂಗಾಗಿ ನಾನು ಮಲಗಿದ್ದೆ. 7:30ಗೋ 7 ಗಂಟೆನೋ ಆಗಿತ್ತು. ನನ್ನ ಹಸ್ಬೆಂಡ್ ಬಂದು ಎಬ್ಸಿದ್ರು. ಸೊ ಆಗ ಅರ್ಜೆಂಟಲ್ಲಿ ಕಾಫಿ ಮಾಡಿ ಕುಡಿದು ಟಿಫನ್ ಮಾಡೋಣ ಅಂತ. ಟಿಫನ್ಗೆ ಏನು ಮಾಡೋದು ಅಂತ ಚಿಂತೆ ಆದಾಗ ಕ್ಯಾಪ್ಸಿಕಮ್ ಇದ್ದು, ಹಾಗಾಗಿ ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೀನಿ ಇವತ್ತು. ಅದು ಕೂಡ ಫಸ್ಟ್ ಟೈಮ್ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯಿತು ಮಾಡೋದು. ಇಲ್ಲಿ ಗ್ರೈಂಡ್ರು ಕೂಡ ರುಬ್ತಾ ಇದೆ, ಅದಕ್ಕೆಲ್ಲ ನಮ್ಮ ಅತ್ತೆಯವರೇ ಹಾಕಿದ್ದಾರೆ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಹೂವು ಕೂಡ ತಗೊಂಡು ಇಟ್ಕೊಂಡಿದ್ದಾರೆ. ಈಗ ನೋಡಿ, ನನ್ನ ಮಗಳು ಆಟ ಆಡ್ತಿದ್ದಾಳೆ. ಅವಳ ಪಾಡಿಗೆ ಅವಳು ಬಾಯಲ್ಲಿ ಬೆಳ್ಳಿ ಇಟ್ಕೊಂಡು ಆಟ ಆಡ್ತಿದ್ದಾಳೆ ಅವಳು. ಸೊ ಅವಳು ಈಗ ಎದ್ಲು. ಅಡುಗೆ ಮನೇಲಿ ಪಾತ್ರೆ ಎಲ್ಲ ಸೌಂಡ್ ಆಗಿದ್ದಕ್ಕೆ ಅವಳು ಕೂಡ ಎದ್ಲು. ಇಲ್ಲ ಇನ್ನೂ ಸ್ವಲ್ಪ ಮಲ್ಕೊತಿದ್ಲು ಅಂತ ಅನಿಸುತ್ತೆ. ಇವತ್ತು ಮನೆ ತುಂಬಾ ಗಲೀಜು ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆನ ಯಾವ್ಯಾವ್ದು ಎಲ್ಲೆಲ್ಲಿ ಬಿದ್ದಿದೆಯೋ ಅಲ್ಲಲ್ಲೇ ಇಟ್ಟಿದ್ದೀನಿ. ಸೊ ಇನ್ನೂ ಯಾವುದನ್ನು ಕ್ಲೀನ್ ಮಾಡಿಲ್ಲ. ನಾನು ಅರ್ಜೆಂಟಾಗಿ ಏನಾದರೂ ಮಾಡಬೇಕು ಅಂತಂದರೆ ಫಸ್ಟ್ ಏನು ಮಾಡಬೇಕು ಅದನ್ನು ಮಾಡಿ ಆಮೇಲೆಲ್ಲ ಎತ್ತಿಟ್ಕೊತೀನಿ, ಕ್ಲೀನ್ ಮಾಡ್ತೀನಿ. ಸೊ ಈಗ ಖಾರ ಕೂಡ ರುಬ್ಕೊಂಡು ಇಟ್ಕೊಂಡಿದ್ದೀನಿ, ಹುಳಿ ಸಾರು ಮಾಡೋಣ ಅಂತ. ಸೊ ಹಂಗಾಗಿ ಮೂಲಂಗಿನೆಲ್ಲ ಹೆಚ್ಚುತ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ. ಹಾಗೆ ನನ್ನ ವೀಡಿಯೋ ಕೊನೆಯವರೆಗೂ ನೋಡಿ. ಏನಾದರೂ ನಿಮಗೆ ನನ್ನ ವೀಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ನನ್ನ ವೀಡಿಯೋನ ಶೇರ್ ಮಾಡಿ, ಅವ್ರು ಕೂಡ ನೋಡಲಿ. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಯಾಕಂದರೆ ನನ್ನ ವೀಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೀವು ನನ್ನ ವೀಡಿಯೋನ ಫಸ್ಟು ನೀವೇ ನೋಡ್ಬೋದು ನನ್ನ ವೀಡಿಯೋನ. ಸೊ ಇಲ್ಲಿ ನಮ್ಮ ಅತ್ತೆಯವರು ಕೂಡ ಟಿಫನ್ ಹಾಕೊಳೋದಕ್ಕೆ ಅಂತ ಬಂದರು. ಅವರು ಕೂಡ ತಿಂದಾದಮೇಲೆ ಹೇಳಿದ್ರು ಚೆನ್ನಾಗಿದೆ ಅಂತ. ಸೊ ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಕೂಡ ತಿಂದಾಗ ಅಂತಂದರೆ ಇದರಲ್ಲಿ ಯಾವ ಡಿಫ್ರೆಂಟ್ ಏನಂತ ಅನ್ನಿಸ್ಲಿಲ್ಲ. ವಾಂಗಿಬಾತು ಮತ್ತು ಪುಳಿಯೋಗರೆ ಟೇಸ್ಟೇ ಬರುತ್ತೆ, ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ವಾಂಗಿಬಾತ್ಗೆ ನಾವು ಬದನೆಕಾಯಿ ಹಾಕ್ತೀವಿ, ಇದಕ್ಕೆ ನಾವು ಕ್ಯಾಪ್ಸಿಕಮ್ ಹಾಕಿದ್ದೀವಿ ಅಷ್ಟೇ. ಇನ್ನೇನು ಡಿಫ್ರೆಂಟ್ ಅಂತ ಅನ್ನಿಸ್ಲಿಲ್ಲ ನನಗೆ. ಸೊ ಇಲ್ಲಿ ಟಿಫನ್ ಮಾಡಿ ಇಟ್ಟಿದ್ದೆ, ಅರ್ಜೆಂಟ್ ಇರೋರು ಬೇಗ ಬಂದು ತಿನ್ನಲಿ ಅಂತ. ಸೊ ಈಗ ಸಾಂಬಾರು ಕೂಡ ಮಾಡಿಟ್ಟು ಆಮೇಲೆಲ್ಲ ಕ್ಲೀನ್ ಮಾಡಬೇಕು ನಾನು. ಇದು ನಾನು ಅಪ್ಲೋಡ್ ಮಾಡ್ತಾ ಇರೋದು ಶುಕ್ರವಾರದ ವೀಡಿಯೋ. ಇವತ್ತು ನನ್ನ ಮಗಳಿಗೆ 4 ಮಂತ್ ಕಂಪ್ಲೀಟ್ ಆಯಿತು. ಸೊ ಫೋಟೋಶೂಟ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಅದು ಯಾವ ರೀತಿ ಡೆಕೋರೇಷನ್ ಮಾಡಬೇಕು ಅಂತ ಏನು ಯೋಚನೆ ಮಾಡ್ತಾಯಿದ್ದೆ. ಸೊ ಸಿಂಪಲಾಗೇ ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ, ನನ್ನ ವೀಡಿಯೋ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಸಾಂಬಾರು ನಾವು ಅಂದರೆ ಸಿಂಪಲಾಗೆ ಮಾಡ್ತೀವಿ ಸಾಂಬಾರು. ಹುಳಿ ಸಾಂಬಾರಿಗೆ ಏನಿಲ್ಲ, ಈರುಳ್ಳಿ, ಟೊಮೊಟೊ, ಕಾಯಿ, ಸ್ವಲ್ಪ ಸಾಂಬಾರು ಪುಡಿ ಇರುತ್ತಲ್ಲ ಅದು ಅಷ್ಟೇ. ನಾವು ಸ್ವಲ್ಪ ಹುಣ್ಸೆಹಣ್ಣು ರುಬ್ತೀನಿ. ಬೇಕು ಅಂತಂದರೆ ಕೊತ್ತಂಬರಿ ಸೊಪ್ಪು ಕೂಡ ರುಬ್ಕೊಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಒಗ್ಗರಣೆ ಕೊಟ್ಟು ಆಮೇಲೆ ಇದನ್ನೆಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗ್ಸಿದ್ರೆ ಮುಗೀತು ಸಾಂಬಾರು. ಸೊ ನಾವು ಸಿಂಪಲಾಗೆ ಮಾಡ್ತೀವಿ. ನಾವು ಇದೇ ರೀತಿ ಮಾಡುವಂಥದ್ದು ಸಾಂಬಾರು, ಹುಳಿ ಸಾಂಬಾರನ್ನ. ಸೊ ನೀವು ಕೂಡ ಮಾಡಿ ನೋಡಿ, ಚೆನ್ನಾಗಿ ಬರ್ಬೋದು ಮೋಸ್ಟ್ಲಿ. ಸೊ ನನಗೆ 9 ಗಂಟೆ ಆಗಿತ್ತಾಗಲೇ, ನನಗೆ ಹೊಟ್ಟೆ ಹಸೀತಿತ್ತು, ಹಂಗಾಗಿ ನೀರು ಕುಡಿತಾ ಇದ್ದೀನಿ. ನಂಗೆ ಹೊಟ್ಟೆ ಹಸ್ದಾಗ ನೀರು ಕುಡಿದ್ರೆ ನಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಊಟ ಮಾಡೋವರೆಗೂ ಸ್ವಲ್ಪ ಹೊಟ್ಟೆ ತುಂಬಿರೋ ರೀತಿ ಇರುತ್ತೆ ನನಗೆ. ಹಂಗಾಗಿ ಬಿಸಿನೀರು ಕುಡಿತೀನಿ ನಾನು. ಕೆಲವು ತಾಯಂದಿರು ಏನು ಮಾಡ್ತಾರೆ ಅಂದರೆ, ತನ್ನ ಮಕ್ಕಳು ಅಂದರೆ ಹುಟ್ಟಿದಾಗ ಮಕ್ಕಳು ಇರ್ತಾರಲ್ಲ, ಸೊ ತುಂಬಾ ನಿದ್ದೆ ಮಾಡ್ತಾ ಇರ್ತಾರೆ. ಅವಕ್ಕೆ ನಾವು 2 ಅವರ್ಗೊಂದು ಸಲ ಫೀಡ್ ಮಾಡಬೇಕಾಗುತ್ತೆ. ಯಾಕಂದರೆ ಅವಕ್ಕೆ ಗ್ಲುಕೋಸ್ ಲೆವೆಲ್ ತುಂಬಾ ಕಡಿಮೆ ಇರುತ್ತೆ. ಸೊ ನಾವು 2 ಅವರ್ಗೆ ಒಂದು ಸಲ ಫೀಡ್ ಮಾಡೋದ್ರಿಂದ ಅವ್ಗೆ ಹೆಲ್ತ್ಗೂ ಒಳ್ಳೆಯದು, ಗ್ಲುಕೋಸ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ತುಂಬ ನಿದ್ದೆ ಮಾಡ್ತಾ ಇರ್ತವೆ, ಹಂಗಾಗಿ ನಾವು 2 ಅವರ್ಗೊಂದು ಸಲ ಎಬ್ಬಿಸಿ ಹಾಲು ಕುಡಿಸ್ಬೇಕಾಗುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಮಗು ಮಲಗಿದೆಯಲ್ಲ ಮಲಗಲಿ, ಎದ್ದ ಮೇಲೆ ಫೀಡ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಸೊ ಹಾಗೆ ಮಾಡೋಕ್ಕೆ ಹೋಗಬೇಡಿ, 2 ಅವರ್ಗೊಂದು ಸಲ ಫೀಡ್ ಮಾಡಿ. ಇನ್ನು ಕೆಲವ್ರು ಇರ್ತಾರೆ, ಸೊ 2 ಅವರ್ಗೆ ಫೀಡ್ ಮಾಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು, ನಾನು 2 ಅವರ್ಗೆ ಫೀಡ್ ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ. ಸೊ ಮಗುಗೆ ಯೂರಿನ್ ಮತ್ತು ಮೋಷನ್ ಪಾಸ್ ಮಾಡ್ತಿದ್ದಂಗೆ ಹೊಟ್ಟೆ ಹಸ್ದಂಗೆ ಆಗುತ್ತೆ. ಸೊ ನಾವು ಅವಾಗ ಫೀಡ್ ಕೊಡಬೇಕು. ಮಗು ಯಾವಾಗ ಫೀಡ್ ಕೇಳುತ್ತೋ ಸೊ ಅವಾಗೆಲ್ಲ ಫೀಡ್ ಕೊಡಬೇಕಾಗುತ್ತೆ. ಸೊ ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ ಎಲ್ಲರೂ. ಫೀಡಿಂಗ್ ಮದರ್ಸು ತುಂಬ ಯೋಚನೆ ಮಾಡೋದ್ರಿಂದ ಮಿಲ್ಕ್ ಸಪ್ಲೈ ಕೂಡ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಯಾವ ರೀತಿ ಖುಷಿಯಾಗಿರ್ತೀವೋ ಮಗು ಹೆಲ್ತಿಗೂ ಅಷ್ಟೇ ಒಳ್ಳೆಯದು, ಫೀಡ್ ಕೂಡ ಅಷ್ಟೇ, ಮಿಲ್ಕ್ ಸಪ್ಲೈ ಕೂಡ ಅಷ್ಟೇ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ನಾವು ಯಾರು ಏನೇ ಹೇಳಿದ್ರೂ ತಲೆ ಕೆಡಿಸ್ಕೋಬಾರ್ದು. ಸೊ ಇಗ್ನೋರ್ ಮಾಡಿಬಿಟ್ಟು ನಾವು ಮುಂದೆ ಹೋಗ್ತಾ ಇರಬೇಕು. ಇಲ್ಲ ಅಂತಂದರೆ ನಾವು ಏನಾದರೂ ಅದನ್ನೇ ತಲೆಗಿಟ್ಕೊಂಡು ಅದನ್ನೇ ಯೋಚನೆ ಮಾಡ್ತಾಯಿದ್ರೆ, ಯಾರಾದರೂ ಏನಾದರೂ ಅಂದರೆ, ಸೊ ಆವಾಗ ಮಿಲ್ಕ್ ಸಪ್ಲೈ ಕೂಡ ಕಡಿಮೆ ಆಗುತ್ತೆ, ಮಗು ಹೆಲ್ತ್ ಕೂಡ ಸ್ವಲ್ಪ ಡೌನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ಯಾವುದೇ ರೀತಿ ತಲೆ ಕೆಡಿಸ್ಕೊಬಾರ್ದು. ಮೈಂಡು ಫ್ರೆಶ್ ಆಗಿರಬೇಕು, ಮೈಂಡು ಫ್ರೀ ಆಗಿರಬೇಕು, ಮೈಂಡು ಖುಷಿಯಾಗಿರಬೇಕು. ಆವಾಗಲೇ ನಾವು ಮಗುಗೆ ಹೊಟ್ಟೆ ತುಂಬ ಫೀಡ್ ಮಾಡೋದಕ್ಕೆ ಎಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಮಿಲ್ಕ್ ಬರ್ತಾ ಇಲ್ಲ ಅಂತ ಅನ್ನೋರಿಗೆ ಸಬ್ಸಿಗೆ ಸೊಪ್ಪು ತಿನ್ನಿ ನೀವು. ಇಲ್ಲ ಅಂತಂದರೆ ಸೀಗಡಿ ಬರುತ್ತಲ್ಲ, ಸೊ ಸೀಗಡಿನ ಕೆಲವರು ಸಾಂಬಾರು ಮಾಡ್ಕೊಂಡು ತಿಂತಾರೆ, ಇನ್ನು ಕೆಲವರು ಚಟ್ನಿ ಪುಡಿ ಥರ ಮಾಡ್ಕೊಂಡು ತಿಂತಾರೆ. ಸೊ ನೀವು ಯಾವ ರೀತಿ ಬೇಕಾದರೂ ತಿನ್ಬೋದು. ಸೊ ಅದೊಂದು ಎಲ್ಪ್ ಅಂತ ಹೇಳ್ಬೋದು ನಾವು ಮಿಲ್ಕ್ ಸಪ್ಲೈ ಆಗೋದಕ್ಕೆ. ಸೊ ಅದೆಲ್ಲ ಯಾರೆಲ್ಲ ಟ್ರೈ ಮಾಡಿಲ್ಲ, ಸೊ ಟ್ರೈ ಮಾಡಿ ನೋಡಿ, ಯೂಸ್ ಆಗ್ಬೋದು, ನಿಮಗೆ ಕೂಡ ಎಲ್ಪ್ ಆಗ್ಬೋದು ಅಂತ ಅಂದ್ಕೊತೀನಿ ನಾನು. ಸೊ ನಾನು ಇಲ್ಲಿ ಸಾಂಬಾರಿಗೆಲ್ಲ ಪೂರ್ತಿ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರನ್ನೆಲ್ಲ ರೆಡಿ ಮಾಡಾದಮೇಲೆ ನಾನು ಫಸ್ಟು ಟಿಫನ್ ಮಾಡಿ ಆನಂತರನೇ ಎಲ್ಲ ಕೆಲಸ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ಬೇಳೆ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಇಲ್ಲಿ. ಸೊ ನಮ್ಮ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿದ್ದೆ, ಆ ಬೇಳೆನೇ ಹಾಕ್ತಾಯಿದ್ದೀನಿ. ಈ ನಮ್ಮ ಸೈಡು ಬೆಳೆಯೋದಿಲ್ಲ ಈ ಬೇಳೆನ. ಸೊ ಅದೇ ಬೇಳೆ ಬೇಗ ಬೇಯುತ್ತೆ, ಒಂದು ವಿಷಲ್ಗೆಲ್ಲನೇ ಚೆನ್ನಾಗಿ ಬೇಯುತ್ತೆ. ಸೊ ಹಂಗಾಗಿ ಇದೇ ಬೇಳೆನ ಹಾಕ್ತೀನಿ. ಬಸ್ಸಾರಿಗೆಲ್ಲ ಬೇರೆ ಬೇಳೆ, ನಮ್ಮ ಬೇಳೆ ಸಿಗುತ್ತಲ್ಲ ಆ ಬೇಳೆ ಹಾಕ್ತೀನಿ. ಹುಳಿ ಸಾರಿಗೆ ಏನೇ ಇದ್ದರೂ ಈ ಬೇಳೆ ಹಾಕ್ತೀನಿ ನಾನು. ಸೊ ಹುಳಿ ಸಾರಿಗೆ ಸ್ವಲ್ಪ ಚೆನ್ನಾಗಿ ಬೆಂದ್ರೂ ಏನಾಗಲ್ಲ. ಬಸ್ಸಾರಿಗೆ ನಾವು ಕಾಳು ಒಗ್ಗರಣೆ ಮಾಡಿಕೊಂಡು ತಿಂತೀವಲ್ಲ, ಸೊ ಆವಾಗ ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ ಬೇಳೆ. ಹಾಗಾಗಿ ನಾನು ಹುಳಿ ಸಾರಿಗೆ ಈ ಬೇಳೆ ಹಾಕ್ತೀನಿ, ಬಸ್ಸಾರಿಗೆ ನಮ್ಮ ಕಡೆ ಸಿಗುತ್ತಲ್ಲ, ಸೊ ಆ ಬೇಳೆನೇ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ ನಾನು. ಇಲ್ಲಿ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಸೊ ಇದು ವಿಷಲ್ ಮುಚ್ಚಿಬಿಟ್ಟು ನನ್ನ ಮಗಳು ಅಳ್ತಿದ್ದಾಳೆ. ಸೊ ಹೋಗಿ ಅವಳನ್ನ ಫೀಡ್ ಕೊಟ್ಟು ಅವಳನ್ನ ಮಲಗಿಸ್ಬಿಟ್ಟು ಬರ್ತೀನಿ ನಾನು. ಸೊ ನೋಡಿ, ಈ ರೀತಿ ಆಗಿದೆ ಸಾಂಬಾರು. ಇದನ್ನು ಕುದಿಬೇಕು, ಮುಚ್ಚಳಾಕಿ ಒಂದು ವಿಷಲ್ ಕೂಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇವತ್ತು ನಾನು ಲೇಟಾಗಿ ಬೇರೆ ಎದ್ದಿರೋದ್ರಿಂದ ನನ್ನ ಮುಖ ನನಗೆ ನೋಡೋಕ್ಕಾಗ್ತಿಲ್ಲ. ಸೊ ಆ ರೀತಿ ಇದೆ. ಸ್ವೆಟ್ ಬೇರೆ ಆಗ್ತಿದೆ, ತುಂಬಾ ಸ್ವೆಟ್ ಆಗುತ್ತೆ ನನಗಂತೂ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ, ತುಂಬ ಸ್ವೆಟ್ ಆಗುತ್ತೆ. ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ ನಾನು ಇಷ್ಟು ಕೆಲಸ ಮಾಡಿದ್ದಕ್ಕೆ ಆಲೆ. ಫ್ಯಾನ್ ಹಾಕಿದ್ದೀನಿ, ಫ್ಯಾನ್ ಹಾಕಿದ್ರೂ ತುಂಬ ಸ್ವೆಟ್ ಆಗ್ತಿದೆ, ಯಾಕಂತ ನನಗೆ ಗೊತ್ತಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ನಾವು ಒಂದೇ ದೀಪ ಹಚ್ಚೋಂಥದ್ದು. ಸೊ ಇಲ್ಲಿ ನನ್ನ ಮಗಳನ್ನ ಕೂಡ ಮಲಗಿಸಿದ್ದೀನಿ. ಸೊ ಇವಾಗ ನಾವು ಇದನ್ನ ಸೊಳ್ಳೆ ಪದ್ರ ಅಂತ ನಾವು ಕರಿತೀವಿ, ಇಂಗ್ಲೀಷಲ್ಲಿ ಇದನ್ನ ಮಸ್ಕಿಟೋಸ್ ನೆಟ್ ಅಂತ ಕರೀತಾರೆ. ಸೊ ಇದು ಇತ್ತೀಚೆಗೆ ಡೆಂಗ್ಯೂ ಜ್ವರ ಜಾಸ್ತಿ ಬರ್ತಾ ಇರೋದ್ರಿಂದ ನನ್ನ ಮಗಳನ್ನ ಆದಷ್ಟು ಸೇಫಾಗಿ ಇಡೋಣ ಅಂತ ಇದನ್ನು ಶಾಪ್ಸಿನಲ್ಲೇ ತರಿಸಿದ್ದೆ. ಸೊ ಇದು 350 ಏನೋ ಗೊತ್ತಿಲ್ಲ, ಅಷ್ಟಿರ್ಬೋದು, 300ರಿಂದ 400 ರೂಪಾಯಿ ಇರ್ಬೋದು. ಸೊ ಚೆನ್ನಾಗಿದೆ.
ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ ನಾನಿದು. ಸೊ ಈ ಫ್ಯಾನ್ ಯಾಕೆ ಹಾಕ್ತೀನಿ ಅಂತ ಅಂದರೆ, ನಾನು ನನ್ನ ಮಗಳಿಗೆ ಒಂಚೂರು ಸೌಂಡ್ ಆಗ್ತಿದ್ದಂಗೆ ಎದ್ಬಿಡ್ತಾಳೆ. ಹಾಗಾಗಿ ಚೆನ್ನಾಗಿ ನಿದ್ದೆ ಮಾಡಿದ್ರೇ ಮಕ್ಳಿಗೆ ಆರೋಗ್ಯ ಒಳ್ಳೆಯದು. ಹಾಗಾಗಿ ನಾನು ಆ ಫ್ಯಾನ್ ಹಾಕ್ಬಿಡ್ತೀನಿ. ಆ ಫ್ಯಾನ್ ಹಾಕಿದ್ರೆ ಅಷ್ಟೊಂದು ಸೌಂಡ್ ಕೇಳಿಸಲ್ಲ. ಸೌಂಡ್ ಕೇಳಿಸುತ್ತೆ, ಬಟ್ ಅಷ್ಟೊಂದು ಕೇಳಿಸಲ್ಲ. ಇವನು ಇದ್ದಾನಲ್ಲ, ಸೊ ಇವನು ಇಬ್ಬರು ಸೇರಿಕೊಂಡು ಜಾಸ್ತಿ ಗಲಾಟೆ ಮಾಡ್ತಾರೆ. ಯಾರಾದರೂ ರೋಡಲ್ಲಿ ಓಡಾಡ್ತಿದ್ರೆ ಸಾಕು ಬೊಗಳ್ತಾ ಇರ್ತಾರೆ. ಹಾಗಾಗಿ ಆ ಫ್ಯಾನ್ ಯಾವಾಗಲೂ ಆನಲ್ಲೇ ಇರುತ್ತೆ ನನ್ನ ಮಗಳು ಮಲಗಿದ್ದಾಗ ಮಾತ್ರ. ಇವಾಗೇನೋ ಸಿದ್ದರಾಮಯ್ಯ ಕರೆಂಟ್ ಫ್ರೀ ಕೊಟ್ಟಿರೋದ್ರಿಂದ ಅದನ್ನ ಎರಡೂ ಫ್ಯಾನು ಆನ್ ಮಾಡಿರ್ತೀನಿ. ಸೊ ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಪಾತ್ರೆ ಎಲ್ಲ ಬೆಳಗಬೇಕು. ಸೊ ಸಬೀನಾ ಕೂಡ ಖಾಲಿಯಾಗಿತ್ತು, ತರಿಸಿದ್ದೀನಿ. ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ಸೊ ಎಲ್ಲೆಲ್ಲ ಹಾಗೆ ಇದೆ. ಕರ್ಬೇವಿನ ಸೊಪ್ಪು ಕೂಡ ಹಾಗೆ ಇಟ್ಟಿದ್ದೀನಿ ನಾನು, ಎಲ್ಲ ಆದಮೇಲೆ ಎತ್ತಿಡೋಣ ಅಂತ. ಸೊ ಇವಾಗ ಎಲ್ಲ ಎತ್ತಿಡಬೇಕು. ಫಸ್ಟು ಪಾತ್ರೆ ತೊಳ್ಕೊತೀನಿ ನಾನು. ಪಾತ್ರೆ ತೊಳೆದಾದ ನಂತರ ಕಸ ಹೊಡೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಕ್ಯಾಪ್ಸಿಕಮ್ ರೈಸ್ ಹೇಗೆ ಮಾಡೋದು ಅನ್ನೋದು ರೆಸಿಪಿ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ರೆಸಿಪಿ ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಇವತ್ತು ಯಾವುದೇ ಥರ ಶೂಟ್ ಮಾಡೋಕ್ಕಾಗಲಿಲ್ಲ ಬೆಳಗ್ಗೆಯಿಂದ, ಯಾಕಂದರೆ ಎದ್ದಿದ್ದು ಕೂಡ ಲೇಟಾಗಿತ್ತು. ಹಾಗಾಗಿ ಅರ್ಜೆಂಟಲ್ಲಿ ಟಿಫನ್ ಕೂಡ ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾನು ವೀಡಿಯೋ ಎಲ್ಲ ಶೂಟ್ ಮಾಡೋದಕ್ಕಾಗಲಿಲ್ಲ. ಟೈಮ್ ಇದ್ರಷ್ಟೇ ನಾನು ವೀಡಿಯೋ ಎಲ್ಲ ಶೂಟ್ ಮಾಡುವಂಥದ್ದು. ಸೊ ಅಲ್ಲಿ ನೀರು ಕೇಳಿದ್ರು, ಹಾಗಾಗಿ ನೀರು ತುಂಬಿಸಿಟ್ಟೆ. ಸೊ ಆಮೇಲೆ ಬರ್ತೀನಿ ಅಂತ ಅಂದರು, ಹಾಗಾಗಿ ಇಲ್ಲೇ ಎತ್ತಿಡ್ತಾಯಿದ್ದೀನಿ ನಾನು. ಸೊ ನನ್ನ ಮಗಳು ಕೂಡ ಅಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ. ಹಾಗಾಗಿ ಇಲ್ಲಿ ಪಾತ್ರೆ ತೊಳೆದು ಹೋಗ್ಬೇಕು. ಅವಳು ಎದ್ದೇಳೋ ಅಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಬೇಕು. ಇತ್ತೀಚೆಗೆ ಅವಳು ತುಂಬ ಕಡಿಮೆ ನಿದ್ದೆ ಮಾಡ್ತಿದ್ದಾಳೆ. ಮುಂಚೆ ಅಂದರೆ 24 ಅವರ್ಸ್ ನಿದ್ದೆ ಮಾಡ್ತಾಯಿದ್ಲು 2 ತಿಂಗಳು ಆಗೋವರೆಗೂ. 2 ತಿಂಗಳು ತುಂಬಿದ ಮೇಲೆ ಸ್ವಲ್ಪ ಕಡಿಮೆ ಮಾಡಿದ್ದಾಳೆ ಅವಳು. ಕೋಳಿ ನಿದ್ದೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ನಿದ್ದೆ ಮಾಡ್ತಾಳೆ ಅವಳು ಇವಾಗ. ಪಾತ್ರೆ ತೊಳ್ಕೊಂಡೇನೆ ಮತ್ತು ಪಕ್ಕದಲ್ಲಿ ಸ್ವಲ್ಪ ಕೆಲಸ ಬಂತು ನನಗೆ. ಹಾಗಾಗಿ ಇದೆಲ್ಲ ನಮ್ಮ ಹಸ್ಬೆಂಡವರು ಹೋಟ್ಲಿಗೆ ತೊಗೊಂಡೋಗೋಂಥ ಐಟಮ್ ಇದೆಲ್ಲ. ಕೆಳಗಡೆ ಸೌತೆಕಾಯಿ ಮತ್ತು ನಿಂಬೆಹಣ್ಣು, ಪರೋಟ ಮತ್ತು ಇದು ಇದರಲ್ಲಿ ಕಾಸಿಂದು ದುಡ್ಡು ಹಾಕ್ಕೊತಾರೆ. ಸೊ ಅದೊಂದು ಎತ್ತಿಟ್ಟಿದ್ದೀನಿ. ಸೊ ನಿಂಬೆಹಣ್ಣು ತೊಗೊಂಬಂದಿದ್ರು, ಅದು ಕೂಡ ಇನ್ನೂ ಸ್ವಲ್ಪ ಎತ್ತಿಡೋಣ ಅಂತ ಅಂದ್ಕೊಂಡೆ, ಬೇಡ ಅದನ್ನೂ ಹಾಕು ಅಂತಂದರು. ಸೊ ಅದನ್ನೂ ಅದರೊಳಗೆ ಹಾಕಿದ್ದೀನಿ. ಖಾರ ಕೂಡ ಎತ್ಕೊಂಡು ಹೋಗಿದ್ದಾರೆ, ಇನ್ನೂ ಕ್ಲೀನ್ ಮಾಡಿಲ್ಲ. ನಮ್ಮ ಅತ್ತೆಯವ್ರು ಮಾಡ್ತಾರೆ ಇದು, ಅವರು ಮುದ್ದೆ ಮಾಡ್ತಿದ್ದಾರೆ. ಸೊ ಅವ್ರಿಗೂ ಕೂಡ ಲೇಟಾಗುತ್ತೆ, ಹಾಗಾಗಿ ಫಸ್ಟ್ ಮುದ್ದೆ ಮಾಡಿಬಿಟ್ಟು ಆಮೇಲೆ ಇದೆಲ್ಲ ಎತ್ತಿಟ್ಕೊತಾರೆ.
ಸಬ್ಸಿಗೆ ಸೊಪ್ಪು ತಂದಿದ್ದರು, ಅದು ಕೂಡ ನಾನು ತಗೊಂಬ ಅಂತ ಹೇಳಿದ್ದೆ. ನನಗೆ ಹಾಲು ಸಾಂಬಾರು ಮಾಡ್ಕೊಳೋದಕ್ಕೆ ತರಿಸಿದ್ದೆ ನಾನು. ಸಬ್ಸಿಗೆ ಸೊಪ್ಪನ್ನ ಜಾಸ್ತಿ ತೊಗೊಳೋದ್ರಿಂದ ಮಗುಗೆ ಹಾಲ್ದು ಮಿಲ್ಕ್ ಸಪ್ಲೈ ಜಾಸ್ತಿ ಆಗಿ ಬರುತ್ತೆ. ಸೊ ನನ್ನ ಮಗಳು ಈಗ 4 ತಿಂಗಳಲ್ವ, ಸೊ ಅವಳಿಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಲು ತೊಗೊತಾಳೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಬೇಕು ಅಲ್ವ, ಅದಕ್ಕಾಗಿ ಅವಾಗವಾಗ ನಾನು ತಿಂತಾನೆ ಇರ್ತೀನಿ ಸಬ್ಸಿಗೆ ಸೊಪ್ಪು. ಸೊ ಇದರಿಂದ ನಮ್ಗೆ ಕೂಡ ಒಳ್ಳೆಯದು. ಮಿಲ್ಕ್ ಸಪ್ಲೈ ಜಾಸ್ತಿ ಆಗೋದ್ರಿಂದ ಇದು ಸಬ್ಸಿಗೆ ಸೊಪ್ಪು ನಾವು ಜಾಸ್ತಿ ಸೇವನೆ ಮಾಡಬೇಕಾಗುತ್ತೆ. ಡಾಕ್ಟ್ರು ಕೂಡ ಹೇಳಿದರು, ನೀವು 4 ಟೈಮ್ ಊಟ ಮಾಡಿ ಮತ್ತು 3 ಲೀಟ್ರು ನೀರು ಕುಡಿಬೇಕಾಗುತ್ತೆ ದಿನಕ್ಕೆ ಅಂತ ಹೇಳಿ. ಸೊ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, 4 ಟೈಮ್ ಊಟ ಅಂತೂ ಮಾಡೋಕ್ಕಾಗಲ್ಲ. ಇನ್ನು ಏನಾದರೂ ಅಂಗಡಿ ಐಟಮ್ ಏನಾದರೂ ತಿಂಡಿ ಇದ್ದರೆ ಅಂತೂ ತಿಂತಾನೆ ಇರ್ತೀನಿ. ಬಟ್ 4 ಟೈಮು ಅನ್ನ ತಿನ್ನಬೇಕು, ಮುದ್ದೆ ತಿನ್ನಬೇಕು ಅಂತಂದರೆ ನನ್ನಿಂದ ಆಗಲ್ಲ. ಅದಕ್ಕಾಗಿ ಸಬ್ಸಿಗೆ ಸೊಪ್ಪು ಅವಾಗವಾಗ ತಿಂತಾನೆ ಇರ್ತೀನಿ ನಾನು. ಸೊ ಆವಾಗ ಮಿಲ್ಕ್ ಕೂಡ ಕಡಿಮೆ ಆಗೋದಿಲ್ಲ. ನಾವು ಅದೇ ರೀತಿ ಮೇಂಟೈನ್ ಮಾಡಬೇಕಾಗುತ್ತೆ, ಮಿಲ್ಕ್ ಕಡಿಮೆ ಆಗದಲೇ ಇರೋ ರೀತಿ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನು ಅವಾಗವಾಗ ತಿಂತಾನೆ ಇರ್ತೀನಿ ಸಬ್ಸಿಗೆ ಸೊಪ್ಪು. ನಾನು ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ ಆಗಲೇ 1 ಗಂಟೆ ಆಗಿತ್ತು. ಸೊ ಈಗ ಸ್ವಲ್ಪ ಬೇಗ ಅಂತಂದರೆ ದಿನ ಬೇಗ ಮಾಡ್ತಾಯಿದ್ದೆ, ಇವಾಗ ಸ್ವಲ್ಪ ಲೇಟಾಯಿತು. ಎದ್ದಿದ್ದು ಬೇರೆ ಲೇಟು, ಸ್ವಲ್ಪ ಅದು ಇದು ಕೆಲಸ ಇತ್ತು. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಳೋ ಅಷ್ಟರಲ್ಲಿ ಆಗಲೇ 1 ಗಂಟೆ ಆಗಿತ್ತು. ಸೊ 1 ಗಂಟೆ ಆದಮೇಲೆ ಇನ್ನೇನು ಮತ್ತೆ ರೆಸ್ಟ್ ಮಾಡೋದಕ್ಕಾಗಲ್ಲ. ಸೊ ತಿರ್ಗಾ ಅನ್ನ ಮಾಡಿ, ಸಾಂಬಾರು ರೆಡಿ ಇತ್ತಲ್ಲ, ಸೊ ಅನ್ನ ಮಾಡಿ ಊಟ ಮಾಡಿ ಅಷ್ಟೊತ್ತಿಗೆ ನನ್ನ ಮಗಳು ಕೂಡ ಎದ್ದಿದ್ಲು. ಹಾಗಾಗಿ ಅವಳಿಗೆ ಕೂಡ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ದೆ. ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಅವಳು ಅಷ್ಟೊತ್ತಿಗೆ ನಿದ್ದೆ ಮಾಡ್ತೀನಿ ಅಂತ ಅಳ್ತಾಯಿದ್ಲು. ಸೊ ಅವಳು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಲಗಿಸಿದ್ದೆ. ಹಾಗಾಗಿ ಇವತ್ತು ನೈಟು ಫೋಟೋಶೂಟ್ ಮಾಡೋದಕ್ಕಾಯಿತು. ಆಗಲೇ 6 ಗಂಟೆ 7 ಗಂಟೆ ಆಗಿತ್ತು. ಸೊ ಸುಮಾರಾಗಿ ಮಳೆ ಕೂಡ ಬರ್ತಾಯಿತ್ತು, ಚಳಿ ಇನ್ನು ಮತ್ತೆ ಈಚೆ ಕರ್ಕೊಂಬಂದರೆ ಅಂತ ಅಂದ್ಕೊಂಡು ಇರಲಿ ಒಂದೆರಡು ಫೋಟೋ ತೆಗೆದು ಬಿಡೋಣ ಅಂತ ಹೇಳಿ ಒಂದೆರಡು ಫೋಟೋ ತೆಗೆದೆ ಕೂಡ. ತುಂಬ ಏನು ಚೆನ್ನಾಗೇನು ಬಂದಿಲ್ಲ ಫೋಟೋ. ಅಂದರೆ ನಾವೇನು ಏನು ಹೇಳ್ತಾರೆ. ಸೊ ಇಲ್ಲಿ ನಾನೆಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ತೊಟ್ಲು ಕೂಡ ಸೈಡ್ಗಿಟ್ಟೆ. ಇತ್ತೀಚೆಗೆ ನನ್ನ ಮಗಳು ಈ ತೊಟ್ಲಲ್ಲಿ ಜಾಸ್ತಿ ಮಲಗ್ತಾ ಇಲ್ಲ, ಏನಕ್ಕಂತ ಗೊತ್ತಿಲ್ಲ ನನಗೆ. ಸೊ ಹಾಗಾಗಿ ನಾನು ಪಕ್ಕದಲ್ಲೇ ಹಾಕ್ಕೊಂಡು ಮಲ್ಕೊತೀನಿ. ಸೊ ಹಾಕೋ ನಾನು ತೊಟ್ಲಲ್ಲಿ ಮಲಗಿಸೋಕಷ್ಟು ಟ್ರೈ ಮಾಡ್ತೀನಿ. ಸೊ ಸ್ವಲ್ಪ ಹೊತ್ತು ಮಲಗ್ತಾಳೆ ಅಷ್ಟೇ, ಆನಂತರ ಅವಳಿಗೆ ನಾನೇ ಬೇಕು. ಸೊ ನನ್ನ ಜೊತೆನೇ ಮಲಗಿಸ್ಕೊತೀನಿ. ಸೊ ಇಲ್ಲಿ ಎಲ್ಲ ಕಸ ಹೊಡೆದಿದ್ದಾಯಿತು. ಈಗ ದನಿ ಮನೆಗೆ ಅವತ್ತು ತೋರಿಸಿದ್ನಲ್ಲ ನಾನು, ದನಿ ಮನೆಯಲ್ಲಿ ಕಸಿನ ಮಂಕ್ರಿಗೆ ಹಾಕಿ ಬರಬೇಕು. ಸೊ ಈಗ ನಾನು ಕಸಿನ ಮಂಕ್ರಿಗೆ ಹಾಕಿ ಬರೋಣ ಅಂತ ಹೋಗಿದ್ದೀನಿ. ಇನ್ನು ಅಲ್ಲಿಂದ ಬಂದು ನನ್ನ ಹಸ್ಬೆಂಡ್ ಅವ್ರದ್ದು ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ. ಸೊ ಅವು ಕೂಡ ಒಣಗಿದ್ದು, ನೆನ್ನೆ ಹಾಕಿದ್ದಂಥ ಬಟ್ಟೆ ಇವು. ಸೊ ಮಳೆ ಬೇರೆ ಬಂದಿತ್ತಲ್ಲ, ಹಂಗಾಗಿ ಬೇಗ ಒಣಗಿರಲಿಲ್ಲ. ಅದಕ್ಕೆ ಇವತ್ತೀಗ ಎತ್ಕೊಂಬಂದು ಸೊ ಇದೆಲ್ಲ ಮಡ್ಚಿಡಬೇಕು. ಸೊ ಇನ್ನೂ ಕೂಡ ನನಗೆ ಬೀರ್ ಕ್ಲೀನ್ ಮಾಡೋದಕ್ಕಾಗಲಿಲ್ಲ. ಸೊ ಮನಸ್ಸು ಕೂಡ ಇಲ್ಲ ಕ್ಲೀನ್ ಮಾಡಬೇಕು ಅಂತ. ಸೊ ಯಾವಾಗ ಮನಸ್ಸಾಗುತ್ತೋ ಆಗ ಕ್ಲೀನ್ ಮಾಡ್ತೀನಿ. ಸೊ ಅದಕ್ಕಿಂತ ಹೆಚ್ಚಾಗಿ ಟೈಮ್ ಸಿಗಬೇಕು ಅಲ್ವಾ ನನಗೆ ಕ್ಲೀನ್ ಮಾಡೋದಕ್ಕೆ, ಹಾಗಾಗಿ ಟೈಮ್ ಕೂಡ ಸಿಕ್ಕಿಲ್ಲ. ಸೊ ಅದಕ್ಕಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಇವನ್ನೆಲ್ಲ ಎತ್ತಿಡಬೇಕೀಗ. ನಾನು ಎಲ್ಲರ ಬಟ್ಟೆನೂ ಸಪ್ರೇಟ್ ಸಪ್ರೇಟಲ್ಲೇ ಹಾಕ್ತೀನಿ. ಅಂದರೆ ನನ್ನ ಹಸ್ಬೆಂಡು ಸಪ್ರೇಟು, ನನ್ನವು ಸಪ್ರೇಟು, ನಮ್ಮ ಅತ್ತೆಯವು ಸಪ್ರೇಟು, ನಮ್ಮ ಮಾವನವು ಸಪ್ರೇಟು, ಈ ರೀತಿ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಹಾಕ್ತೀನಿ. ಎಲ್ಲವನ್ನೂ ಒಂದೇ ಸಲ ಹಾಕಲ್ಲ ನಾನು. ಸೊ ಅವರು ಅಂದರೆ ನಮ್ಮ ಮಾವ ಸ್ವಲ್ಪ ಜಾಸ್ತಿ ಗಲೀಜು ಮಾಡ್ಕೊತಾರೆ, ಅಂದರೆ ದನಿಂದು ಅದೆಲ್ಲ ಇರುತ್ತಲ್ಲ ಕೆಲಸ, ಹಾಗಾಗಿ ಸ್ವಲ್ಪ ಜಾಸ್ತಿ ಕೊಳೆಯಾಗಿರ್ತವೆ ಅವರು. ಸೊ ಅವರು ಸಪ್ರೇಟು, ಅಂದರೆ ಸೀರೆ ಸಪ್ರೇಟು ಹಾಕ್ತೀನಿ. ಸೀರೆ ಅಂದರೆ ನಮ್ಮ ಇವಕ್ಕೆಲ್ಲ ಸುತ್ತಕೊಂಡು ಅಷ್ಟು ನೀಟಾಗಿ ಬರಲ್ಲ, ವಾಶ್ ಆಗಲ್ಲ ಅಷ್ಟು ನೀಟಾಗಿ, ಹಾಗಾಗಿ ಸೀರೆ ಸಪ್ರೇಟ್ ಹಾಕ್ತೀನಿ. ಇನ್ನು ಮತ್ತು ನನ್ನ ಹಸ್ಬೆಂಡ್ ಅವು ಸ್ವಲ್ಪ ಅವರು ಸ್ವಲ್ಪ ಜಾಸ್ತಿನೇ ಗಲೀಜಾಗಿರುತ್ತೆ, ಏನಂದರೆ ಹೋಟ್ಲು ಕೆಲಸ ಎಲ್ಲ ಅವರೇ ಮಾಡ್ತಾರಲ್ಲ, ಹಾಗಾಗಿ ಅವರು ಸಪ್ರೇಟ್ ಹಾಕ್ತೀನಿ. ಸೊ ನನ್ನವು ಸಪ್ರೇಟ್ ಹಾಕಿರ್ತೀನಿ. ಸೊ ಹಾಗೆ ಒಬ್ಬೊಬ್ಬರು ಸಪ್ರೇಟ್ ಸಪ್ರೇಟು ಡಿವೈಡ್ ಮಾಡಿಬಿಟ್ಟು ಹಾಕ್ತೀನಿ ನಾನು ಮಿಷಿನ್ಗೆ. ಸೊ ಆವಾಗ ಕ್ಲೀನ್ ಕೂಡ ಆಗುತ್ತೆ ಮಿಷಿನಲ್ಲಿ ಹಾಕಿದ್ರೆ. ಸೊ ಜಾಸ್ತಿ ಬಟ್ಟೆ ಹಾಕಲ್ಲ ನಾನು, ಸ್ವಲ್ಪ ಸ್ವಲ್ಪನೇ ಬಟ್ಟೆ ಹಾಕ್ತೀನಿ ನಾನು. ಅಂದರೆ ನಮ್ಮದು 8 kg ಇರೋವಂಥದ್ದು. ಸೊ 8 kgಗಿನ್ನ ಇನ್ನೂ ಕಡಿಮೆನೇ ಹಾಕ್ತೀನಿ ನಾನು. ಆವಾಗ ಚೆನ್ನಾಗಿ ವಾಶ್ ಮಾಡಿ ಕೊಡುತ್ತೆ. ಸೊ ಆವಾಗ ಬಟ್ಟೆ ಕೂಡ ನೀಟಾಗಿರ್ತವೆ. ಹಂಗಾಗಿ ನಾನು ಸಪ್ರೇಟ್ ಸಪ್ರೇಟ್ ಹಾಕ್ತೀನಿ. ನಾಳೆ ಶನಿವಾರದ ಪೂಜೆ ಇರೋದ್ರಿಂದ ಹೂವು ಕೂಡ ತಗೊಂಡಿದ್ರು ನಮ್ಮ ಅತ್ತೆಯವರು. ಸೊ ಅದು ಕೂಡ ಅದರಲ್ಲಿ ಕೂಡ ನೀರಿರುತ್ತೆ, ನೀರೆಲ್ಲ ಚುಮ್ಕಿಸಿರ್ತಾರಲ್ಲ ಮೇಲ್ಗಡೆ. ಸೊ ಅದು ಕೂಡ ಆರಲಿ ಅಂತ ಹೇಳ್ಬಿಟ್ಟು ನಾವು ಹಾಗೆ ಗಾಳೀಲಿ ಬಿಟ್ಟಿದ್ವಿ. ಸೊ ಅದು ಕೂಡ ಆರಿದೆ ಈಗ. ಅದು ಕೂಡ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ವಿ. ನಾವು ಡಬಲ್ ಕವರ್ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀವಿ, ಹಾಗಾಗಿ ನಾವು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಸೊ ಇದು ನಾಳೆನೇ, ಇವತ್ತು ಇದು ಶುಕ್ರವಾರದ ವೀಡಿಯೋ. ನಾಳೆ ನಾವು ಪೂಜೆ ಮಾಡೋದ್ರಿಂದ ಹೂವು ಫ್ರೆಶ್ಶಾಗಿ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನಗಂತೂ ತುಂಬಾ ಸ್ವೆಟ್ ಆಗ್ತಿದೆ. ಎಷ್ಟು ಸ್ವೆಟ್ ಆಗ್ತಿದೆ ಅಂತ ನೋಡಿ, ವೀಡಿಯೋದಲ್ಲಿ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಸೊ ಫುಲ್ಲು ಸ್ವೆಟ್ ಆಗಿದೆ ನನಗೆ. ತಲೆ ಬಾಚೋಕೆ ಕೂಡ ಆಗಿಲ್ಲ ಇನ್ನೂ. ಯಾವಾಗ ಫ್ರೀ ಆಗುತ್ತೋ ಗೊತ್ತಿಲ್ಲ. ಫ್ರೀ ಆದರೂ ಕೂಡ ತಲೆ ಬಾಚಬೇಕು ಅಂತಂದರೆ ನನಗೆ ಸ್ವಲ್ಪ ಬೇಜಾರು, ಹಾಗಾಗಿ ಇನ್ನೂ ತಲೆ ಬಾಚಿಲ್ಲ ನಾನೆಲ್ಲ ಕೆದ್ರಿಕೊಂಡಿದ್ದೆ. ಸೊ ನನ್ನ ಮಗಳು ಕೂಡ ಇವಾಗ ಕೈ ಹಾಕಿ ತಲೆ ಕೈ ಹಾಕ್ಬಿಟ್ಟು ಕೀಳ್ತಾಳೆ. ಸೊ ಈಗ ನೋಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಕೂಡ ಬೆಳಗಿದ್ದಾಯಿತು. ಸೊ ಪಾತ್ರೆ ಸ್ವಲ್ಪ ಜಾಸ್ತಿನೇ ಇತ್ತು, ನೆನ್ನೆ ನೈಟ್ ಕೂಡ ಬೆಳಗಲಿಲ್ಲ ನಾನು, ಬೆಳಗ್ಗೆ ಬೆಳಗಿದ್ರೆ ಆಗುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ.
ಈಗ ಎಲ್ಲ ಬೆಳಗಿದ್ದಾಯಿತು, ಬಿಸಿನೀರು ಕೂಡ ಇಟ್ಟಿದ್ದೆ. ಇನ್ನು ಪಾತ್ರೆ ಯಾವುದು ಜೋಡಿಸ್ಕೊಂಡಿಲ್ಲ. ನಾಳೆ ಇಡ್ಲಿ ಮಾಡೋಣ ಅಂತ ಹೇಳಿ, ಅಂದರೆ ರಾಗಿ ಇಡ್ಲಿ ಮಾಡೋಣ ಅಂತ ಹೇಳಿ ಉದ್ದಿನಬೇಳೆ ಕೂಡ ನೆನೆ ಹಾಕಿದ್ದೆ ನಾನು. ಉದ್ದಿನಬೇಳೆ ಮತ್ತು ಅಲ್ಲಿ ಇದು ಕೂಡ ನೆನೆ ಹಾಕಿದ್ದೆ. ಏನಂದರೆ ಉಪ್ಪಿಟ್ಟು ರವೆ ಅಂತ ಹೇಳ್ತಾರಲ್ಲ, ಆ ರವೆ ಕೂಡ ನೆನೆ ಹಾಕಿದ್ದೆ. ಸೊ ಈಗ ಎಲ್ಲ ಕಸ ಹೊಡೆದಿದ್ದಾಯಿತು, ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಈಗ ಸ್ವಲ್ಪ ಹೊತ್ತೋಗಿ ರೆಸ್ಟ್ ಮಾಡಬೇಕು. ಅನ್ನ ಕೂಡ ಮಾಡಿಲ್ಲ, ಮಾಡಿಟ್ಟು ಆ ನಂತರ ಹೋಗಿ ರೆಸ್ಟ್ ಮಾಡಬೇಕೀಗ. ಸೊ ಈಗ ಎಲ್ಲ ಕೆಲಸ ಮುಗ್ದಿತ್ತು. ಸೊ ಈಗ ಒಂದು ಸಲ ಹೋಗಿ ಮುಖ ತೊಳ್ಕೊಂಡು ಬಂದೆ ನಾನು. ಊಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಸೊ ಇಲ್ಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಆಮೇಲೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ ನಾನು. ನನ್ನ ಮಗಳು ಕೂಡ ಮಲಗಿದ್ದಾಳೆ ನೋಡಿ. ನನಗೆ ಯಾಕೋ ನಿದ್ದೆ ಬರ್ತಾ ಇಲ್ಲ. ಸೊ ಈಗ ನೈಟ್ ಆಗಿತ್ತು. ನೈಟ್ ಅವಳಿಗೆ ಸ್ನಾನ ಮಾಡಿಸಾದ್ಮೇಲೆ ಸ್ವಲ್ಪ ಹೊತ್ತು ಮಲಗಿದ್ಲು. ಅದಾದ ನಂತರ ಫೋಟೋಶೂಟ್ ಮಾಡೋಣ ಅಂತ ಹೇಳಿ ಕರ್ಕೊಂಬಂದೆ.
ಹ್ಞೂ.
ನೋಡಿ ಎಷ್ಟು ಸೈಲೆಂಟಾಗಿದ್ದಾಳೆ.
13ನೇ 2ನೇ ತಾರೀಕು, ನಾಳೆ 13 ಶನಿವಾರ.
ದಿನಾಲೂ ಹೀಗೆ ಇರ್ತಾಳೇನೋ ಅನ್ನೋ ರೀತಿ ಸೈಲೆಂಟಾಗಿದ್ದಾಳೆ. ಎಷ್ಟೇ ಸ್ಮೈಲ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಸ್ಮೈಲ್ ಮಾಡ್ತಾ ಇಲ್ಲ ಅವಳು.
ಹಾಂ.
ಏನೋ ಮಾಡ್ತಾ ಇದ್ದಾಳೆ ನನ್ನ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದಾಳೆ.
ಈ ತಿಂಗಳು ಎರಡು ಚೀಟಿ ಕಟ್ಕೊಂಬಂದ್ಬಿಡಪ್ಪ ಇದ್ನಲ್ಲ.
ಸೊ ಹೊಸ ಬಟ್ಟೆ ಇಕ್ಕಿದ್ದೀನಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವಳಿಗೆ.
ನೋಡಿ.
ಎಷ್ಟೇ ನಗಿಸೋಕೆ ಟ್ರೈ ಮಾಡಿದ್ರು ನಗ್ತಾ ಇಲ್ಲ ಅವಳು.
ಮೊನ್ನೆ ಬರ್ತೀನಿ.
ಸೈಲೆಂಟಾಗಿದ್ದಾಳೆ. ಯಾಕಂದರೆ ಈಗಷ್ಟೇ ಎದ್ದಿದ್ದಾಳೆ ಅವಳು. ಎದ್ದಿದ ತಕ್ಷಣವೇ ನಾನು ಫೋಟೋಶೂಟ್ಗೆ ರೆಡಿ ಮಾಡಿದೆ.
ಫೋನ್ ಮಾಡು, ಎಷ್ಟು
ಹಾಗಾಗಿ ಸ್ಮೈಲ್ ಕೂಡ ಮಾಡ್ತಾ ಇಲ್ಲ ಅವಳು. ಏನೋ ಮಾಡ್ತಾ ಇದ್ದಾಳೆ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹೌದಾ? ಇಬ್ಬರು ರಾಗಿ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರು, ಕಮೆಂಟು ಇದೆಲ್ಲ ಮಾಡಿ ಅಂತ ಕೇಳ್ಕೊತೀನಿ.
ಅಕ್ಕಿ. ಆರು ಮೂಟೆ. ಅಲ್ಲಿಗೆ ಕೊಡ್ಲಾ?
ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ please subscribe, comment, like, share ಮಾಡೋದಂತೂ ಮರೀಲೇಬೇಡಿ.
ಹಾಂ.
ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಿಮಗೆ ಕಮೆಂಟ್ ಮಾಡಿ.
ಹಾಂ. ಹಾಂ.
So take care, bye bye. ಎಲ್ಲರೂ ಖುಷಿಯಾಗಿರಿ, ಹ್ಯಾಪಿ ಆಗಿರಿ. ಬಾಯ್ ಬಾಯ್.
ಹಾಂ.
ಸಾಕು.